ಹೊತ್ತಿನಲ್ಲಿ ವಾರ, ನಕ್ಷತ್ರ, ಯೋಗ, ತಿಥಿ, ಕರಣ, ಪಂಚಾಂಗ ನಾವೇನು ನೋಡಿದ್ದಿಲ್ಲ. ದಿನದ ಅರುವತ್ತುಗಳಿಗೆ ಲೆಕ್ಕಾಚಾರ. ವಿಷ ಮತ್ತು ಅಮೃತ ಸಮ್ಮಿಶ್ರವಾಗಿ ಇರ್ತದಂತೆ. ವಿಷಗಳಿಗೆ ಯಾವಾಗ, ಅಮೃತಗಳಿಗೆ ಯಾವಾಗ ಎನ್ನುವ ಆ ಪ್ರಭೇದವನ್ನು ವಿಭಾಗ ಮಾಡುವಂತಹ ವಿವೇಕ ನಮ್ಮಲ್ಲಿರದ ಕಾರಣ ಸಿದ್ಧತೆ ಮಾಡಿದ್ದೇವೆ. ಆ ನಿಟ್ಟಿನಲ್ಲಿ ಕಾರ್ಯದೋಷ, ಕರ್ಮದೋಷ, ಅಚಾತುರ್ಯವಾಗಿ ಅಪರಾಧ, ಪ್ರಮಾದ ಎಲ್ಲವೂ ನಮ್ಮಿಂದ ಆಗಿರಬಹುದು. ಆ ಅಪರಾಧ ಪ್ರಮಾದವನ್ನು ಮನ್ನಿಸಬೇಕು. ವಿಷಗಳಿಗೆ ಎದ್ದು ಗರುಡನ ಉಡಲಿಗೆ ಸೇರಿಸಿ ಅಮೃತಗಳಿಗೆ ಎನ್ನುವ ಮಹಾಸಿದ್ಧಿಯೋಗವನ್ನು ನಮಗೆ ಒದಗಿಸಿಕೊಡಬೇಕು ದೇವರೇ. ಹಿರಿಕರು ಮಾಡಿದ ಕಾಲು ಭಾಗದಲ್ಲಿ ಕೀ- ಕೀಲು ಭಾಗ ಮಾಡೋದು ಕಷ್ಟ ನಮಗೆ. ಗೊತ್ತಿದ್ದ ರೀತಿಯಲ್ಲಿ ಇಂದಿನ ಕಾಲಸ್ಥಿತಿ, ಮನಸ್ಥಿತಿ, ಪರಿಸ್ಥಿತಿಗೆ ಎಣಿಸಿ- ಎಣಿಸಿ ಯೋಗ್ಯವಾದ ರೀತಿಯಲ್ಲಿ ನಮ್ಮ ಮಾಡಲಿಕ್ಕೆ ಅಸಾಧ್ಯ. ಸಾಧ್ಯವಾದ ರೀತಿಯಲ್ಲಿ ಮಾಡಿದ್ದೇವೆ. ಮಾಡಿದ ವಿಧಿವಿಧಾನದಲ್ಲಿ ವ್ಯತ್ಯಾಸ ತುಂಬಾ ಇರಬಹುದು. ಹಾಕಿದ ಚಪ್ರ, ಹಾಸಿದ ಮಡಿ, ಇಟ್ಟ ಸುತ್ತಿ ಕಲಶ, ಒಡೆದಕಾಯಿ, ಕೊಡದ ಬೊಂಡ, ಕಡ್ದು ಕೊನೆ ಹಣ್ಣು, ಮಾಡಿದ ಪಾನಕ, ಪನಿವಾರ, ಅಲಂಕಾರ, ಹಚ್ಚಿದ ನಂದಾದೀಪ, ಮಾಡಿದ ಮಹಾಮಂಗಳಾರತಿಯಲ್ಲಿ ಲೋಪದೋಷ ಇರಬಹುದು ಭಗವಂತ. ಮಕ್ಕಳೋಪಾದಿಯಲ್ಲಿರುವ ನಮ್ಮಿಂದಾದಂತಹ ಅಪರಾಧ ಪ್ರಮಾದಗಳೇನಿದ್ರೂ ಕೂಡ ಅದನ್ನು ಮನ್ನಿಸಿ ಹಂಸಕ್ಷರಿ ನ್ಯಾಯದಂತೆ ಶಾಂತಚಿತ್ತರಾಗಿ ಭಕ್ತಿಯಲ್ಲಿ ಕೊಟ್ಟ ಪಾವು ತೀರ್ಥವನ್ನ ಪಂಚಾಮೃತ ಎಂದು ಪರಿಗಣಿಸಿ ಹೊನ್ನಿನಗಿರಿಗೆ ಸೆಳೆಕೊಂಡು ಅಷ್ಟ ದಿಕ್ಕಿನಿಂದ ಬರತಕ್ಕಂಥ ಕಷ್ಟ, ನಷ್ಟ, ದುಃಖ, ದುಮ್ಮಾನ, ವಿಘ್ನ, ವಿಡ್ಡೂರಾದಿಗಳನ್ನು ದೂರೀಕರಿಸಿ ಕುಟುಂಬದ ಕೊಡಿಸುಳಿಗಳು ಒಂದೇ ಮನೆಯಲ್ಲಿ ಬದುಕಲಿಕ್ಕೆ ಕಷ್ಟ. ಕಾಲಸ್ಥಿತಿ ಪರಿಸ್ಥಿತಿಗೆ ಅನುಗುಣವಾಗಿ ತುತ್ತಿನ ಚೀಲ ತುಂಬುವುದಕ್ಕಾಗಿ ಹತ್ತು ಕಡೆ ಹೋಗಿ ಬದುಕಬೇಕಾದ ಅನಿವಾರ್ಯ. ಮನೆ ಬೇರೆ ಮಾಡಿಕೊಂಡವರು ಇರಬಹುದು. ಮನಸ್ಸು ಬೇರಾಗದ ರೀತಿಯಲ್ಲಿ ಮನಸ್ಸನ್ನು ತಿದ್ದಿ ಇರು ಅವರಿರುವಂತಹ ಜಾಗದಲ್ಲಿ ಸದಾಕಾಲ ಅವರಿಗೆ ಆರ್ಥಿಕವಾಗಿ ಅನುಕೂಲ, ಮಾನಸಿಕವಾಗಿ ನೆಮ್ಮದಿ, ಶಾರೀರಿಕವಾದ ಶಕ್ತಿ, ಬೌದ್ಧಿಕವಾಗಿ ಬೆಳವಣಿಗೆ ಕೊಟ್ಟು ಆ ಎಳೆ ಕಂದಮಗಳ ಚಿತ್ತ ಮನಸ್ಸು ಚಿತ್ತಭಿತ್ತಿಯಲ್ಲಿ ನಮ್ಮ ಮನೆ ನಮ್ಮ ಬದುಕು, ಹಡೆದವರು ಪಡೆದವರು ಒಡ ಹುಟ್ಟಿದವರು ಒಡನಾಡಿದವರು ಎನ್ನುವ ಸಂಬಂಧದ ಸೆಲೆ ಇದ್ದು ಸದಾಕಾಲ ಸತ್ಕಾರ್ಯಗಳನ್ನು ಮಾಡುವ ಸದ್ಗುಣ, ಸಾಮರ್ಥ್ಯ, ಸಹನೆಯನ್ನು ಸಪ್ತಗಿರಿವಾಸ ನೀನು ಒದಗಿಸಿಕೊಡಬೇಕು. ಭಕ್ತಿಪೂರ್ವಕವಾಗಿ ಇಂದೀಗ ಹತ್ತೂರ ದಾಸರು, ಗ್ರಾಮದ ಗೃಹಸ್ಥರು, ಮನೆಯ ಕುಲಕೋಟಿ ಕುಟುಂಬ ಒಂದಾಗಿ ಹುಲ್ಲಿನ ಮನೆ ಅಂಗಳದಲ್ಲಿ ನಿಂತು ಹೊನ್ನಿನ ಮನೆಯೊಡನೆ ಕುರಿತಾಗಿ ಪ್ರಾರ್ಥಿಸಿ ಸಲ್ಲಿಸಿ ಹಾಕುವಂತಹ ಅಕ್ಷತೆ ಕೇವಲ ನಮ್ಮ ಕಣ್ಮುಂದೆ ಕಾಣುವ ಈ ವೃಂದಾವನಕ್ಕಲ್ಲ, ಹಾವಿನ ಹಾಸಿಗೆಯಲ್ಲಿ ಮಲಗಿ ಹೂವಿನ ಹೊದಿಕೆ ಹೊದ್ದ ಗೋವಿಂದ್ರ ಏರಿದಂತ ಸ್ವಾಮಿ ಶ್ರೀನಿವಾಸನ ಸ್ವರ್ಣ ಶಿಖರಕ್ಕೆ ಹೋಗಿ ತಲುಪಬೇಕೆನ್ನುವ ಹಾಗೆ ಭಕ್ತಿಯಿಂದ ಮೂಡಾಯಿ ಮುಖ ಮಾಡಿ ಭಗವಂತನ ಅಕ್ಷತೆ ಹಾಕಿ. ಶ್ರೀರಾಮ ರಾಮ ಗೋವಿಂದ ಅನ್ನಿ ಗೋವಿಂದೋ, ಶೇಷಗಿರಿ ವಾಸನ ಪಾದಕ್ಕೆ ಗೋವಿಂದ ಅನ್ನಿ ಗೋವಿಂದೋ, ಗೋವಿಂದೋ ಪಾದಕ್ಕೆ ಗೋವಿಂದ ಅನ್ನಿ ಗೋವಿಂದೋ, ತಿರುಮಲಗಿರಿವಾಸನ ಪಾದಕ್ಕೆ ಗೋವಿಂದ ಅನ್ನಿ ಗೋವಿಂದೋ, ಗಿರಿವಾಸನ ಪಾದಕ್ಕೆ ಗೋವಿಂದ ಅನ್ನಿ ಗೋವಿಂದೋ, ವರಹಗಿರಿವಾಸನ ಪಾದಕ್ಕೆ ಗೋವಿಂದ ಅನ್ನಿ ಗೋವಿಂದೋ, ಅಂಜನಾ.